ಕರ್ನಾಟಕ ರಾಜ್ಯದ ಚನ್ನಪಟ್ಟಣ ತಾಲೂಕು ಮಾಲೂರು ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿರುವ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ಈ ಪ್ರದೇಶದ ಭಕ್ತರ ಆರಾಧ್ಯ ದೈವ. ಈ ದೇವಸ್ಥಾನವು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಭಾರತಾದ್ಯಂತ ಪ್ರಸಿದ್ಧವಾಗಿದೆ. ದೇಶದಾದ್ಯಂತ ಸಾವಿರಾರು ಭಕ್ತರು ತಮ್ಮ ಕಷ್ಟಗಳನ್ನು ಮತ್ತು ದುಃಖಗಳನ್ನು ಹೇಳಲು ಮತ್ತು ಆಕೆಯ ಆಶೀರ್ವಾದವನ್ನು ಪಡೆಯಲು ಈ ದೇವಸ್ಥಾನಕ್ಕೆ ಬರುತ್ತಾರೆ. ಚಾಮುಂಡಿ ಅಥವಾ ದುರ್ಗಾ ಶಕ್ತಿಯ ಉಗ್ರ ರೂಪ. ಅವಳು ಚಂಡ ಮತ್ತು ಮುಂಡ ಎಂಬ ರಾಕ್ಷಸರನ್ನು ಮತ್ತು ಮಹಿಷಾಸುರ ಎಂಬ ಎಮ್ಮೆ ತಲೆಯ ದೈತ್ಯವನ್ನು ಸಂಹರಿಸಿದವಳು. ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ದೇವಾಲಯದ ಇತಿಹಾಸ ಮತ್ತು ಬಸವ ದೇವಾಲಯದ ಇತಿಹಾಸವನ್ನು ಈ ವಿಡಿಯೋ ಮೂಲಕ ತಿಳಿಯೋಣ ಬನ್ನಿ. ಶ್ರೀ ಕ್ಷೇತ್ರ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಸ್ಥಳೀಯ ಭಕ್ತರ ಆರಾಧ್ಯ ದೈವ ಅಮ್ಮ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವು ಚನ್ನಪಟ್ಟಣ ತಾಲೂಕು ಮಾಲೂರು ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿದೆ. ದೇಶದಾದ್ಯಂತ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ತಮ್ಮ ಕಷ್ಟಗಳನ್ನು ವ್ಯಕ್ತಪಡಿಸಿ ಆಕೆಯ ಆಶೀರ್ವಾದವನ್ನು ಕೇಳುತ್ತಾರೆ. ತಾಯಿಯ ಆಶೀರ್ವಾದವನ್ನು ಪಡೆದ ಮತ್ತು ತಮ್ಮ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯುವ ಭರವಸೆಯಿಂದ ಹಲವಾರು ಅನುಯಾಯಿಗಳು ಈ ದೇವಸ್ಥಾನಕ್ಕೆ ಆಗಮಿಸುತ್ತಾರೆ. ಇಲ್ಲಿ ನಡೆದ ಪವಾಡಗಳಿಂದಾಗಿ ಮತ್ತು ಈ ಭಾರತದ ದೇಶದ ಜನರು ದೇವರನ್ನು ಅತಿ ಹೆಚ್ಚಾಗಿ ನಂಬುವುದರಿಂದಾಗಿ ಮತ್ತು ಪೂಜಿಸುವುದರಿಂದಾಗಿ ಇಲ್ಲಿಗೆ ಜನರು ಗುಂಪು ಗುಂಪಾಗಿ ಬರುತ್ತಾರೆ ಮತ್ತು ಶಕ್ತಿ ದೇವತೆಯ ಆಶೀರ್ವಾದವನ್ನು ಸಹ ಪಡೆಯುತ್ತಾರೆ. ಈ ಕ್ಷೇತ್ರದ ಧರ್ಮದರ್ಶಿಗಳು ಈ ದೇಶದ ನಾಗರಿಕರಿಗೆ ಭಕ್ತಿ ಸಮರ್ಪಣೆಗೆ ನಿಷ್ಠೆ, ಪ್ರಾಮಾಣಿಕತೆ, ಶುದ್ಧ ಮನಸ್ಸಿನೊಂದಿಗೆ ಅಮ್ಮನ ಆಶೀರ್ವಾದದೊಂದಿಗೆ ಶುಭ ಹಾರೈಸುತ್ತಾರೆ. ಇನ್ನು ಈ ದೇವಾಲಯದ ಇತಿಹಾಸ ನೋಡುವುದಾದರೆ, ಕೆಲವು ವರ್ಷಗಳ ಹಿಂದೆ ತನ್ನ ಜಮೀನಿನಲ್ಲಿ ಆರನೇ ತರಗತಿಯ ವಿದ್ಯಾರ್ಥಿಯೊಬ್ಬ ತನ್ನ ಸ್ನೇಹಿತನೊಂದಿಗೆ ಆಟವಾಡುತ್ತಿದ್ದ. ಅವರು ಕೆಲವು ಇಟ್ಟಿಗೆಗಳು, ಕೊಂಬೆಗಳು ಮತ್ತು ಎಲೆಗಳಿಂದ ಒಂದು ಚಿಕಣಿ ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸಿದರು. ಅವರು ದೇವಾಲಯವನ್ನು ನಿರ್ ನಿರ್ಮಿಸಿದರು. ಈಗ ಅವರಿಗೆ ಬೇಕಾಗಿರುವುದು ಪೂಜಿಸಲು ದೇವರ ವಿಗ್ರಹ ಮಾತ್ರ. ಒಬ್ಬ ಹುಡುಗ ವಿಗ್ರಹವನ್ನು ತರಲು ಜವಾಬ್ದಾರಿಯನ್ನು ವಹಿಸಿಕೊಂಡನು.
ಅವನು ತನ್ನ ಮನೆಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಲೋಹದಿಂದ ಮಾಡಿದ ಒಂದು ಚಿಕ್ಕ ಚಾಮುಂಡೇಶ್ವರಿ ದೇವಿಯ ವಿಗ್ರಹವನ್ನು ಕಂಡುಕೊಂಡನು. ಅವನು ಅದನ್ನು ಎತ್ತಿಕೊಂಡು ದೇವಾಲಯದ ಗುಡಾರದ ಮಧ್ಯದಲ್ಲಿ ಇರಿಸಿದನು. ವಿಗ್ರಹವು ತುಂಬಾ ಚಿಕ್ಕದಾಗಿತ್ತು ಮತ್ತು ಅದೆಷ್ಟು ಗೋಚರಿಸುತ್ತಿರಲಿಲ್ಲ. ಹುಡುಗನು ತನ್ನ ಮನೆಯಿಂದ ದೊಡ್ಡ ಚಾಮುಂಡೇಶ್ವರಿ ದೇವಿಯ ಫೋಟೋವನ್ನು ತರಲು ನಿರ್ಧರಿಸಿದನು. ಚಾಮುಂಡೇಶ್ವರಿ ಫೋಟೋದೊಂದಿಗೆ ಹುಡುಗರು ಪ್ರಾರ್ಥಿಸಿದರು. ಆ ದಿನದಿಂದ ಆ ಹುಡುಗ ವಿಗ್ರಹವನ್ನು ಕಂಡುಹಿಡಿದ ಚಿತ್ರವನ್ನು ತಂದ. ಪ್ರಜ್ಞೆ ತಪ್ಪುವವರೆಗೆ ಅದು ಬೇರೆ ಯಾವುದೇ ದಿನವಾಗಿತ್ತು. ಆ ದಿನದಿಂದ ಚಿಕ್ಕ ಹುಡುಗ ತುಂಬಾ ದುರ್ಬಲವಾಗಿ ಕಾಣುತ್ತಿದ್ದನು ಮತ್ತು ಪ್ರತಿದಿನ ಮೂರ್ಛೆ ಹೋಗುತ್ತಿದ್ದನು. ಚಿಂತಿತರಾದ ಪೋಷಕರು ಹುಡುಗನನ್ನು ಅತ್ಯುತ್ತಮ ತಜ್ಞ ವೈದ್ಯರ ಬಳಿಗೆ ಕರೆದೊಯ್ದರು. ಆದಾಗ್ಯೂ ಹುಡುಗನ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲಾ ವರದಿಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿದ್ದವು. ನಂತರ ಅವರು ಇದು ಮಾಟಮಂತ್ರದ ಕೆಲಸವಾಗಿರಬಹುದು ಎಂದು ನಿರ್ಧರಿಸಿದರು ಮತ್ತು ಆದ್ದರಿಂದ ಅನೇಕ ಮಾಟಗಾತಿಯ ವೈದ್ಯರನ್ನು ಸಹ ಸಂಪರ್ಕಿಸಿದರು. ಆ ಹುಡುಗನ ಹೆತ್ತವರಿಗೆ ಅಥವಾ ಆ ಹುಡುಗನಿಗೆ ಯಾರೂ ಸಹಾಯ ಮಾಡಲು ಸಾಧ್ಯವಾಗಲಿಲ್ಲ. ನಂತರ ಒಬ್ಬ ಜ್ಯೋತಿಷಿ ಬಂದು ಹುಡುಗನ ಜಾತಕವನ್ನು ನೋಡಿದ. ನಂತರ ಆ ಹುಡುಗನ ಹೆತ್ತವರಿಗೆ ಶುಭ ಸುದ್ದಿ ತಲುಪಿಸಿದನು. ನಿಮ್ಮ ಮಗ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾನೆ ಮತ್ತು ಅವನಿಗೆ ಯಾವುದೇ ಕಾಯಿಲೆ ಇಲ್ಲ. ಅವನಿಗೆ ದುಷ್ಟಶಕ್ತಿಗಳು ಹಿಡಿದಿಲ್ಲ. ಅವನು ಚಾಮುಂಡೇಶ್ವರಿ ತಾಯಿಯ ಕೃಪೆಯಿಂದ ದೈವ ಜ್ಞಾನವನ್ನು ಪಡೆದುಕೊಂಡಿದ್ದಾನೆ ಎಂದು ಹೇಳಿದನು. ಅವನು ಪೋಷಕರಿಗೆ ಮೂರ್ಛೆ ಎಂದು ತಪ್ಪಾಗಿ ಭಾವಿಸಬೇಡಿ ಎಂದು ಹೇಳಿದರು. ಪೋಷಕರು ಬಹಿರಂಗವಾಗಿ ಕಾಣುತ್ತಿದ್ದರು. ಹುಡುಗನು ಟ್ರಾನ್ಸ್ನಲ್ಲಿದ್ದಾಗ ಭವಿಷ್ಯ ನುಡಿಯಲು ಪ್ರಾರಂಭಿಸಿದನು. ಅವನ ಎಲ್ಲಾ ಮಾತುಗಳು ನಿಜವಾಗಲು ಪ್ರಾರಂಭಿಸಿದವು. ಹುಡುಗನ ನಿಖರತೆಗೆ ಗ್ರಾಮಸ್ಥರು ಆಶ್ಚರ್ಯಚಕಿತರಾದರು. ಒಂದು ದಿನ ಟ್ರಾನ್ಸ್ನಲ್ಲಿದ್ದಾಗ ಹುಡುಗನು ಆರಂಭದಲ್ಲಿ ಚಿಕಣಿ ದೇವಾಲಯವನ್ನು ನಿರ್ಮಿಸಿದ ಹೊಲದ ಪಕ್ಕದಲ್ಲಿ ದೇವಿ ಚಾಮುಂಡೇಶ್ವರಿ ದೇವಿಗಾಗಿ ದೇವಾಲಯವನ್ನು ನಿರ್ಮಿಸಬೇಕೆಂದು ದೇವತೆ ಚಾಮುಂಡೇಶ್ವರಿ ದೇವಿಯ ಆದೇಶವಾಗಿದೆ ಎಂದು ತನ್ನ ಹೆತ್ತವರಿಗೆ ಹೇಳಿದನು. ಜನರು ಆದೇಶವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡರು. ದೇವತೆಗಾಗಿ ಒಂದು ಸಣ್ಣ ಸರಳ ದೇವಾಲಯವನ್ನು ನಿರ್ಮಿಸಿದರು. ಆ ದಿನದಿಂದ ಆ ಹುಡುಗ ಸಣ್ಣ ದೇವಾಲಯದ ಅರ್ಚಕನಾದನು. ಮಲ್ಲೇಶ್ಗೆ ಇಪ್ಪತ್ತರ ದಶಕದ ಆರಂಭದಲ್ಲಿದೆ. ದೇವಾಲಯವನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಅವನು ವಹಿಸಿಕೊಂಡಿದ್ದಾನೆ. ಶ್ರೀ ಚಾಮುಂಡೇಶ್ವರಿ ದೇವಿ ದೇವಾಲಯದ ಪವಿತ್ರ ಗರ್ಭಗುಡಿಯೊಳಗೆ ಪ್ರತಿ ಬಾರಿ ಹೆಜ್ಜೆ ಹಾಕಿದಾಗಲೂ ತನ್ನ ದೇಹದಾದ್ಯಂತ ಬಲವಾದ ಶಕ್ತಿಯನ್ನು ಅನುಭವಿಸುತ್ತೇನೆ ಎಂದು ಅವರು ಹೇಳುತ್ತಾರೆ.
ಅವರು ಒಳಗೆ ಹೋಗಿ ವಿಗ್ರಹವನ್ನು ಚೆನ್ನಾಗಿ ನೋಡಿದ ತಕ್ಷಣ ಅವರು ಕೇಳಲು ಮತ್ತು ನೋಡಲು ಸಾಧ್ಯವಾದದ್ದು ಸಾಂಪ್ರದಾಯಿಕ ರೇಷ್ಮೆ ಸ್ಕರ್ಟ್ ಧರಿಸಿದ ಚಿಕ್ಕ ಹುಡುಗಿಯ ಕಾಲುಂಗುರದ ಶಬ್ದ ಮತ್ತು ಅಂತಿಮವಾಗಿ ವಿಗ್ರಹದೊಂದಿಗೆ ವಿಲೀನವಾಗುವುದನ್ನು ಮಾತ್ರ. ಮುಂದೆ ಏನಾಗುತ್ತದೆ ಎಂಬುದರ ಬಗ್ಗೆ ಅವರಿಗೆ ನೆನಪಿಲ್ಲ ಮತ್ತು ಬಹಳ ಸಮಯದಿಂದ ಹೀಗೆಯೇ ಇದೆ. ಅವರ ಭವಿಷ್ಯ ನುಡಿಯಲು ಪ್ರಾರಂಭಿಸಿದ ಸಮಯ ಇದು. ಅವರು ಎಲ್ಲಾ ಭಕ್ತರನ್ನು ಅವರ ಹೆಸರಿನಿಂದಲೇ ನೋಡದೆ ಸಂಬೋಧಿಸುತ್ತಾರೆ. ಅವರು ಅವರ ಸಮಸ್ಯೆಗಳನ್ನು ಪ್ರತ್ಯೇಕವಾಗಿ ಹೇಳುತ್ತಾರೆ ಮತ್ತು ಅವುಗಳಿಗೆ ಶಾಶ್ವತ ಪರಿಹಾರವನ್ನು ಸಹ ತೆಗೆದುಕೊಳ್ಳುತ್ತಾರೆ. ಇಡೀ ಗ್ರಾಮವು ಈ ದೇವಾಲಯವನ್ನು ಅತ್ಯಂತ ಶಕ್ತಿ ದೇವಾಲಯ ಎಂದು ಪರಿಗಣಿಸಲಾಗಿದೆ. ಅದಲ್ಲದೆ ಈ ದೇವಾಲಯದ ಬಗ್ಗೆ ಒಂದು ಕುತೂಹಲಕಾರಿ ಸಂಗತಿ ಎಂದರೆ ದೇವಾಲಯ ಎತ್ತು ಅಥವಾ ಬಸವ. ಮಲ್ಲೇಶನು ಭ್ರಮೆಯಲ್ಲಿದ್ದಾಗ ದೇವಾಲಯಕ್ಕಾಗಿ ಎತ್ತು ಬೇಡಿಕೊಂಡನೆಂದು ನಂಬಲಾಗಿದೆ. ಎತ್ತು ಕೂಡ ಮಲ್ಲೇಶನಂತೆಯೇ ಶಕ್ತಿಶಾಲಿಯನ್ನು ಹೊಂದಿದೆ. ಅವು ದೇವಾಲಯದಲ್ಲಿ ಒಟ್ಟಾಗಿ ಕೆಲಸ ಮಾಡುತ್ತವೆ. ಮಲ್ಲೇಶ ಭ್ರಮೆಯಲ್ಲಿದ್ದಾಗ ಎತ್ತು ಸಾಮಾನ್ಯವಾಗಿ ಇರುತ್ತದೆ ಎಂದು ಪ್ರತಿಯಾಗಿದೆ. ಇನ್ನು ಅಮಾವಾಸ್ಯೆ ದಿನದಂದು ವಿಶೇಷ ಪೂಜೆ ನಡೆಯುತ್ತದೆ. ತೆಂಗಿನಕಾಯಿ ಮತ್ತು ಉಪ್ಪಿನ ಸೇವೆ ಮಾಡಿದರೆ ಸಮಸ್ಯೆ ಪರಿಹಾರ ಆಗುತ್ತದೆ ಅಂತಲೇ ಹೇಳಬಹುದು. ಶುಕ್ರವಾರ, ಮಂಗಳವಾರ, ಶನಿವಾರ, ಭಾನುವಾರ ಅತಿ ಹೆಚ್ಚು ಜನ ಆಗಮಿಸುತ್ತಾರೆ. ಪ್ರತಿನಿತ್ಯವೂ ಸಹ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತಲೇ ಇರುತ್ತದೆ. ಭಕ್ತರ ಕಷ್ಟಗಳನ್ನು ಪರಿಹರಿಸುವ ಶಕ್ತಿ ದೇವತೆ ಎಂದೂ ಸಹ ನಂಬಲಾಗಿದೆ. ದೇವಾಲಯದ ಆವರಣದಲ್ಲಿ ಮ್ಯೂಸಿಯಂ, ರೈತರ ಪುತ್ಥಳಿಗಳು ಮತ್ತು ಬೃಹತ್ ಉಕ್ಕಿನ ಕಲಾಕೃತಿಗಳೂ ಇದೆ. ಇದು ಬಸವಣ್ಣನ ಸನ್ನಿಧಿಯೂ ಸಹ ಇಲ್ಲಿದೆ ಎಂದು ಹೇಳಬಹುದು. ಇದಿಷ್ಟು ಇವತ್ತಿನ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಇತಿಹಾಸ ಮತ್ತು ಮಹತ್ವ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು.